DSC 8 ಸಂಖ್ಯಾಶಾಸ್ತ್ರದಲ್ಲಿ ಅರ್ಥಶಾಸ್ತ್ರ. DSC 8 ಸಂಖ್ಯಾಶಾಸ್ತ್ರದಲ್ಲಿ ಅರ್ಥಶಾಸ್ತ್ರ 1 ಮತ್ತು 2 ಅಂಕದ ಪ್ರಶ್ನೆಗಳು. ಫಸ್ಟ್ ಒನ್, ಸಂಖ್ಯಾಶಾಸ್ತ್ರ ಎಂದರೇನು? ಸೆಕೆಂಡ್ ಒನ್, ವಿವರಣಾತ್ಮಕ ಮತ್ತು ನಿಗಮನಾತ್ಮಕ ಅಂಕಿಅಂಶಗಳ ಎಂದರೇನು? 3, ಚಲಕಗಳೆಂದರೇನು ಮತ್ತು ಚಲಕದ ಪರಿಣಾಮಗಳನ್ನು ವಿವರಿಸಿ. 4, ದತ್ತಾಂಶ ಎಂದರೇನು? 5, ಗುಣಾತ್ಮಕ ಅಥವಾ ಪರಿಮಾಣಾತ್ಮಕ ದತ್ತಾಂಶ ಎಂದರೇನು? 6, ದತ್ತಾಂಶಗಳ ನಿರೂಪಣೆ ಎಂದರೇನು? 7, ಪಟ್ಟಿ ಮಾಡುವಿಕೆ ಎಂದರೇನು? 8, ಶ್ರೇಣೀಕರಣ ಎಂದರೇನು? 9, ಅಂಕಗಣಿತ ಸರಾಸರಿ ಎಂದರೇನು? 10, ಕೇಂದ್ರೀಯ ಪ್ರವೃತ್ತಿ ಎಂದರೇನು? 11, ಮಧ್ಯಾಂಕ ಎಂದರೇನು? 12, ಬಹುಲಕ ಎಂದರೇನು? 13, 7, 12, 16, 11, 8, 10, 14 ಇದರ ಮಧ್ಯಾಂಕವನ್ನು ಕಂಡುಹಿಡಿಯಿರಿ. 14, 10, 20, 22, 10, 24, 30, 10, 40 ಇದರಲ್ಲಿ ಬಹುಲಕವನ್ನು ಕಂಡುಹಿಡಿಯಿರಿ. 15, ಹರಡುವಿಕೆ ಆರ್ ಚದುರುವಿಕೆ ಎಂದರೇನು? 16, ವಿಸ್ತಾರ ಎಂದರೇನು? ರೇಂಜ್. 17, 3, 6, 9, 16, 3, 19, 10 ಇದರ ಮೂಲಕ ವಿಸ್ತಾರವನ್ನು ಕಂಡುಹಿಡಿಯಿರಿ. ಸರಾಸರಿ ವಿಚಲನೆ ಎಂದರೇನು? 19, ಸಹಸಂಬಂಧ ವಿಶ್ಲೇಷಣೆ ಎಂದರೇನು? 20, ಕಾರ್ಲ್ ಸ್ಪಿಯರ್ ಅವರ ಸಹಸಂಬಂಧ ಗುಣಾಂಕವನ್ನು ವಿಧಾನವನ್ನು ತಿಳಿಸಿ. 21, ಹಿಂಚಲತಿ ಮತ್ತು ಹಿಂಜರಿಕೆ ಎಂದರೇನು? ಸಂಖ್ಯಾಶಾಸ್ತ್ರ 5 ಮತ್ತು 10 ಅಂಕದ ಪ್ರಶ್ನೆಗಳು. 1, ಸಂಖ್ಯಾಶಾಸ್ತ್ರದ ವ್ಯಾಪ್ತಿ ಮತ್ತು ಲಕ್ಷಣಗಳನ್ನು ವಿವರಿಸಿ. 2, ಸಂಖ್ಯಾಶಾಸ್ತ್ರದ ಮಹತ್ವವನ್ನು ವಿವರಿಸಿ. 3, ಸಂಖ್ಯಾಶಾಸ್ತ್ರದ ಕಾರ್ಯಗಳನ್ನು ವಿವರಿಸಿ. 4, ಸಂಖ್ಯಾಶಾಸ್ತ್ರದ ವಿವಿಧ ವಿಧಗಳನ್ನು ಬರೆಯಿರಿ. 5, ದತ್ತಾಂಶ ಎಂದರೇನು? ಅದರ ವಿಧಗಳನ್ನು ವಿವರಿಸಿ. 6, ಪ್ರಾಥಮಿಕ ದತ್ತಾಂಶ ಸಂಗ್ರಹಣೆಯ ವಿಧಾನಗಳನ್ನು ವಿವರಿಸಿ. 7, ಪಠ್ಯ ಆರ್ ಕೋಷ್ಟಕ ರಚನೆಯ ಮಾದರಿಯ ವಿಧಾನಗಳನ್ನು ವಿವರಿಸಿ, ಭಾಗಗಳನ್ನು ವಿವರಿಸಿ. 8, ದತ್ತಾಂಶ ರೇಖಾತ್ಮಕ ಚಿತ್ರ ಮತ್ತು ನಿರೂಪಣೆ. ರೇಖಾತ್ಮಕ ಚಿತ್ರದ ವಿಧಗಳನ್ನು ವಿವರಿಸಿ. 9, ಅಂಶಗಳು ಮತ್ತು ಆವೃತ್ತಿ. 0 10, 10 to 20, 20 to 30, 30ರಿಂದ 40, 40ರಿಂದ 50, 50ರಿಂದ 60. ಆವೃತ್ತಿಗಳು 6, 10, 25, 30, 25, 10. ಅಂಕಗಣಿತ ಸರಾಸರಿ ಕಂಡುಹಿಡಿಯಿರಿ. ಮೀನ್ ಒಳಗೆ ಕಂಡುಹಿಡಬೇಕತ್ರಿ. ತದನಂತರ 10ನೇ ಕ್ವಶನ್ ರೀ, ಕ್ರಮ ಸಂಖ್ಯೆ ಕೊಟ್ಟರಿ 1 2 3 1 2 7 ಕೊಟ್ಟರಿ. ಅಂಕಗಳು 10, 12, 40, 38, 42, 39, 52. ಅಂಕಗಣಿತ ಸರಾಸರಿಯನ್ನು ಕಂಡುಹಿಡಿಯಿರಿ. 11ನೇ ಪ್ರಶ್ನೆ, ಅಂಶಗಳು ಮತ್ತು ಆವೃತ್ತಿಗಳು. 0 10, 10ರಿಂದ 20, 20ರಿಂದ 30, 30ರಿಂದ 40, 40ರಿಂದ 50, 50ರಿಂದ 60. ಆವೃತ್ತಿಗಳು 7, 8, 15, 10, 6, 4. ಇದರ ಮಧ್ಯಾಂಕವನ್ನು ಕಂಡುಹಿಡಿಯಿರಿ, ಮೀಡಿಯನ್. 12ನೇ ಪ್ರಶ್ನೆ, ಅಂಕಗಳು ಮತ್ತು ಆವೃತ್ತಿಗಳು. 0 ಟು 50 ರೀ. ಆವೃತ್ತಿಗಳು 2, 5, 6, 5, 2. ಮೌಲಕವನ್ನು ಕಂಡುಹಿಡಿಯಿರಿ, ಮೋಡ್ ಕಂಡುಹಿಡಿಯಿರಿ. ಸಹಸಂಬಂಧ ಎಂದರೇನು? ಅದರ ವಿಧಗಳನ್ನು ವಿವರಿಸಿ. ಎಕ್ಸ್ ಮತ್ತು ವೈ ಅವರ ಕೊಟ್ಟಿರ್ತಾರೆ. 12, 15, 18, 21, 24, 27, 30 ರೀ. ವಾಯ್ ಒಳಗೆ ಏನು ಬರ್ತದೆ? 6, 8, 10, 12, 14, 16, 18. ಕಾರ್ಲ್ ಪಿಯರ್ಸನ್ರವರ ಸಹಸಂಬಂಧ ಗುಣಾಂಕವನ್ನು ಕಂಡುಹಿಡಿಯಿರಿ. 15, ಹಿಂಜರಿಕೆಯ ಮಹತ್ವವನ್ನು ಕಂಡುಹಿಡಿಯಿರಿ. ತದನಂತರ ಕ್ರಮ ಸಂಖ್ಯೆ ಮತ್ತು ಎಫ್ ಫಂಕ್ಷನ್ಸ್ ಮಧ್ಯಾಂಕವನ್ನು ಕಂಡುಹಿಡಿಯಿರಿ. 73, 74, 73 ಹಿಡ್ಕೊಂಡು 80ರ ತನಕ ರೀ. ಎಫ್ ಸೀರೀಸ್ 2, 14, 29, 36, 43, 38, 34 ರೀ, 34, 29. ತದನಂತರ ಮುಂದುವರೆದು 17ನೇ ಪ್ರಶ್ನೆ ನೋಡಿದಾಗ, ಈ ಕೆಳಗಿನ ದತ್ತಾಂಶಗಳ ಸಹಸಂಬಂಧ ಗುಣಾಂಕ ಮತ್ತು ಹಿಂಜರಿಕೆಯ ಗುಣಾಂಕವನ್ನು ಕಂಡುಹಿಡಿಯಿರಿ. ಬೆಲೆ ಮತ್ತು ಬೇಡಿಕೆ ಅವರ ಕೊಟ್ಟಿರ್ತಾರೆ. ಎಕ್ಸ್ ಆ್ಯಂಡ್ ವೈ 2, 4, 6, 8, 10, 12, 14. ಬೇಡಿಕೆ ವೈ 3, 4, 5, 9, 5, 10, 13. ಎಕ್ಸ್ 13 ಆದಾಗ ವೈ ಮೌಲ್ಯವನ್ನು ಕಂಡುಹಿಡಿಯಿರಿ. 18, ಕೆಳಗಿನ ದತ್ತಾಂಶಗಳ ಸಹಾಯದಿಂದ ವಿಸ್ತೃತವನ್ನುಗಳನ್ನು ಕಂಡುಹಿಡಿಯಿರಿ. ಎಕ್ಸ್ ವೈ ಕೊಟ್ಟಿರ್ತಾರೆ 41, 11, 14, 66, 73, 64, 52, 32, 70, 55. ಎಕ್ಸ್ 2, 3, 6, 4, 8, 10, 4, 6, 2, 8. Thank you.